ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಜಮೀಮಾ ಕೆಚ್ಚದೆಯ ಶತಕದಾಟ ಮತ್ತು Semi Final ನಲ್ಲಿ ಆಸ್ಟ್ರೇಲಿಯಾದ ವಿರುದ್ಧ ಭಾರತಕ್ಕೆ ಐತಿಹಾಸಿಕ ಜಯ. ಇನ್ನು ಈ ಮ್ಯಾಚ್ HIGHLIGHTS ಬಗ್ಗೆ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಜಮೀಮಾ ಮತ್ತು ಹರ್ಮನ್ ಪ್ರೀತ್ ಕೌರ್ ಆಟ ಹೇಗಿತ್ತು Semi Final ಪಂದ್ಯದಲ್ಲಿ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಎಲ್ಲರೂ ಈ ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಇನ್ನು ನವಿ ಮುಂಬೈನ ಡಿ ವೈ ಪಾಟೀಲ್ ಸ್ಪೋರ್ಟ್ಸ್ ಅಕಾಡೆಮಿಯಲ್ಲಿ ನಡೆದ ಐಸಿಸಿ ಮಹಿಳಾ ಏಕದಿನ ವಿಶ್ವಕಪ್ ಎರಡ್ ಸಾವಿರದ ಇಪ್ಪತ್ತೈದರ Semi Final ಪಂದ್ಯದಲ್ಲಿ ಹಾಲಿ ಚಾಂಪಿಯನ್ಸ್ ಆದಂತ ಆಸ್ಟ್ರೇಲಿಯಾ ತಂಡವನ್ನು ಭಾರತ ತಂಡ ಆದ್ರೆ ಸೋಲಿಸಿದೆ. ಇನ್ನು ಜಮೀಮಾ ರಾಡ್ರಿಗಸ್ ಭರ್ಜರಿ ಶತಕ ಸಿಡಿಸಿ ಭಾರತ ತಂಡವನ್ನು ಫೈನಲ್ಗೆ ಮುನ್ನಡೆಸಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ Semi Final ಪಂದ್ಯ ಭಾರಿ ಕುತೂಹಲ ಕೂಡ ಮೂಡಿಸಿತ್ತು. ಇನ್ನು ಕೊನೆಗೂ ಆಸ್ಟ್ರೇಲಿಯಾ ತಂಡವನ್ನು ಬಗ್ಗು ಬಡಿದ ಹರ್ಮನ್ ಪ್ರೀತ್ ಕೌರ್ ಮುನ್ನಡೆಸುತ್ತಿರುವ ಭಾರತ ತಂಡ ವಿಶ್ವಕಪ್ ಗೆಲುವಿನ ನಿರೀಕ್ಷೆಯಲ್ಲಿದೆ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಪಂದ್ಯದಲ್ಲಿ ಟಾಸ್ ಗೆದ್ದು ಆಸ್ಟ್ರೇಲಿಯಾ ತಂಡ ಮೊದಲು ಬ್ಯಾಟಿಂಗ್ ಆದ್ರೆ ಮಾಡಿತು. ಇನ್ನು ಲಿಚ್ಫೀಲ್ಡ್ ಅವರು ನೂರ ಹತ್ತೊಂಬತ್ತು ರನ್ ಆದ್ರೆ ಹೊಡಿತಾರೆ ಅಂತಾನೆ ಹೇಳ್ಬೋದು ಆಸ್ಟ್ರೇಲಿಯಾದ ಪರ. ಇನ್ನು ಶತಕದ ನೆರವಿನಿಂದ ಕಾಂಗೂರು ಪಡೆ ನಲವತ್ತೊಂಬತ್ತು ಪಾಯಿಂಟ್ ಐದು ಓವರ್ಗಳಲ್ಲಿ ಆಲ್ ಔಟ್ ಆಗಿ ಮುನ್ನೂರ ಮೂವತ್ತೆಂಟು ರನ್ ಆದ್ರೆ ಗಳಿಸಿತು. ಇನ್ನು ಆಸ್ಟ್ರೇಲಿಯಾ ನೀಡಿದ ಮುನ್ನೂರ ಮೂವತ್ತೊಂಬತ್ತು ರನ್ಗಳ ಬಿಗ್ ಸ್ಕೋರ್ ಬೆನ್ನತ್ತಿದ ಭಾರತದ ಪರ ಜಮೀಮಾ ರಾಡ್ರಿಗಸ್ ಅದ್ಭುತ ಶತಕದ ನೆರವಿನಿಂದ ಭಾರತ ತಂಡ ಆದ್ರೆ ಜಯ ಆದ್ರೆ ಗಳಿಸಿದೆ. ಇನ್ನು ಈ ಪಂದ್ಯದಲ್ಲಿ ಮೇನ್ ಆಗಿ ನಮ್ಮ ಭಾರತದ ಬೌಲರ್ಸ್ ಕೂಡ ಸಖತ್ತಾಗಿ ಮಾಡಿದ್ದಾರೆ ಮತ್ತು ಬ್ಯಾಟರ್ಸ್ ಅಂತೂ ಹೇಳಲೇಬಾರ್ದು, ಆ ತರ ಬ್ಯಾಟಿಂಗ್ ಆದ್ರೆ ಮಾಡಿದ್ದಾರೆ ನಮ್ಮ ಭಾರತದ ಎಲ್ಲಾ ಬ್ಯಾಟರ್ಸ್. ಇನ್ನು ಈ ಪಂದ್ಯದಲ್ಲಿ ಶಫಾಲಿ ವರ್ಮಾ ಮೇಲೆ ಟೀಮ್ ಇಂಡಿಯಾ ತುಂಬಾನೇ ನಂಬಿಕೆ ಇಟ್ಟಿತ್ತು ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಶಫಾಲಿ ವರ್ಮಾ ಟಿ ಟ್ವೆಂಟಿ ನಲ್ಲಿ ಯಾವ ತರ ಎಲ್ಲ ಛಾಪು ಮೂಡಿಸಿದ್ದಾರೆ ಅಂತ ಎಲ್ಲರಿಗೂ ಗೊತ್ತಾಗಿದೆ. ಆ ಕಾರಣದಿಂದಾಗಿ ಈ ಪಂದ್ಯದಲ್ಲಿ ಶಫಾಲಿ ವರ್ಮಾ ಇಂದ ದೊಡ್ಡ ಸ್ಕೋರ್ ಬರುತ್ತೆ ಅಂತ ಎಲ್ಲರೂ ಅನ್ಕೊಂಡಿದ್ರು. ಆದ್ರೆ ಬ್ಯಾಟ್ ಟೈಮ್ ಹತ್ತು ರನ್ ಆಡಿ ಶಫಾಲಿ ವರ್ಮಾ ಆದ್ರೆ ಔಟ್ ಆಗ್ತಾರೆ. ಇನ್ನು ಸ್ಮೃತಿ ಮಂದಾನ ಕೂಡ ಈ ಮ್ಯಾಚ್ ಅಲ್ಲಿ ಕೈ ಕೊಡ್ತಾರೆ ಅಂತಾನೆ ಹೇಳ್ಬೋದು. ಒಂದೇ ಒಂದು ಮಿಸ್ಟೇಕ್ ನಿಂದ ಸ್ಮೃತಿ ಮಂದಾನ ಕೂಡ ಔಟ್ ಆಗ್ತಾರೆ. ಹೌದು, ಬ್ಯಾಟ್ಗೆ ಟಚ್ ಆಗಿಲ್ಲ ಅಂತ ಸ್ವಲ್ಪ ವಾದಗಳು ಕೂಡ ಬರ್ತಾ ಇವೆ ಮತ್ತು ಆದ್ರೂ ಸ್ಮೃತಿ ಮಂದಾನ ಔಟ್ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನು ಸ್ಮೃತಿ ಮಂದಾನ ಇಪ್ಪತ್ನಾಲ್ಕು ರನ್ ಆಡಿದ್ರೆ ಶಫಾಲಿ ವರ್ಮಾ ಹತ್ತು ರನ್ ಆಡಿ ಔಟ್ ಆಗ್ತಾರೆ. ಆನಂತರ ಬಂದಂತ ಜಮೀಮಾ ಮತ್ತು ಹರ್ಮನ್ ಪ್ರೀತ್ ಕೌರ್ ಅಂತೂ ಮ್ಯಾಚ್ ನ ಟರ್ನಿಂಗ್ ಮಾಡಿಬಿಡ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ಜಮೀಮಾ ರಾಡ್ರಿಗಸ್ ನೂರ ಇಪ್ಪತ್ತೇಳು ರನ್ ಆಡಿದ್ರೆ ಹರ್ಮನ್ ಪ್ರೀತ್ ಕೌರ್ ಎಂಬತ್ತೊಂಬತ್ತು ರನ್ ಆಡಿ ಔಟ್ ಆಗ್ತಾರೆ. ಇಲ್ಲಿ ಒಂದೇನಪ್ಪಾ ಅಂತಂದ್ರೆ ನೂರ ಐವತ್ತು ಪ್ಲಸ್ ರನ್ ಆದ್ರೆ ಸ್ಕೋರ್ ಮಾಡ್ತಾರೆ ಅಂತ ಹೇಳ್ಬೋದು ಪಾರ್ಟ್ನರ್ಶಿಪ್ ಮೂಲಕ. ಆ ಕಾರಣದಿಂದಾಗಿ ಈ ಪಂದ್ಯಕ್ಕೆ ನಾವು ಈಸಿಯಾಗಿ ಗೆಲ್ಲಲು ಸಾಧ್ಯವಾಯಿತು. ಇನ್ನು ಜಮೀಮಾ ರಾಡ್ರಿಗಸ್ ಅವರು ನೂರ ಇಪ್ಪತ್ತೇಳು ಆಡಿ not out ಆದ್ರೆ ಉಳಿತಾರೆ. ಇನ್ನು ದೀಪ್ತಿ ಶರ್ಮಾ ಬಂದು ಒಳ್ಳೆ ಕಾಂಟ್ರಿಬ್ಯೂಷನ್ ಕೂಡ ಕೊಡ್ತಾರೆ ಅಂತಾನೆ ಹೇಳ್ಬೋದು. ಇಪ್ಪತ್ನಾಲ್ಕು ರನ್ ಆಡಿ ರನ್ ಔಟ್ ಆಗ್ತಾರೆ ದೀಪ್ತಿ ಶರ್ಮಾ. ಆನಂತರ ಬಂದಂತ ರಿಚಾ ಘೋಷ್ ಅಂತೂ ಮ್ಯಾಚ್ ನಾವು ನಮ್ ಸೈಡ್ ಮಾಡಿ ಹೋಗ್ತಾರೆ. ಇನ್ನು ರಿಚಾ ಘೋಷ್ ಹದಿನಾರು ಬಾಲ್ ಅಲ್ಲಿ ಇಪ್ಪತ್ತಾರು ರನ್ ಅಂದ್ರೆ ಆಡ್ತಾರೆ. ಎರಡು ಫೋರ್ ಮತ್ತು ಎರಡು ಸಿಕ್ಸರ್ ಮೂಲಕ ನೂರ ಅರವತ್ತೆರಡರ ಸ್ಟ್ರೈಕ್ ರೇಟ್ ನಲ್ಲಿ ಇಪ್ಪತ್ತಾರು ರನ್ ಆಡ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ಕೊನೆಯಾಗಿ ಆಲ್ರೌಂಡರ್ ಬಂದಂತ ಅಮನ್ಜಿತ್ ಕೌರ್ ಕೂಡ ಒಳ್ಳೆ ಕಾಂಟ್ರಿಬ್ಯೂಷನ್ ಆದ್ರೆ ಕೊಡ್ತಾರೆ ಟೀಮ್ ಇಂಡಿಯಾಗೆ. ಇನ್ನು ನಮ್ಮ ಟೀಮ್ ಇಂಡಿಯಾ ಲಾಸ್ಟ್ ಕೊನೆಯಲ್ಲಿ ಗೆಲ್ಲಲು ಕಾರಣ ಅಂತಂದ್ರೆ ಅದು ಅಮನ್ಜಿತ್ ಕೌರ್ ಅಂತಾನು ಹೇಳ್ಬೋದು. ಯಾಕಂತಂದ್ರೆ ಎಸ್ಪೆಷಲಿ ಸ್ವಲ್ಪ ಇಪ್ಪತ್ತ್ ಮೂರು ಬಾಲಲ್ಲಿ ಇಪ್ಪತ್ತೈದು ರನ್ ಕೂಡ ಬೇಕಾಗಿರುತ್ತೆ. ಅವಾಗ ಅಮನ್ಜಿತ್ ಕೌರ್ ಅವರು ಕೂಡ ಹದಿನೈದು ರನ್ ಒಳ್ಳೆ ಕಾಂಟ್ರಿಬ್ಯೂಷನ್ ಆದ್ರೆ ಕೊಡ್ತಾರೆ. ನಮ್ಮ ಟೀಮ್ ಇಂಡಿಯಾ ಬಂದ್ಬಿಟ್ಟು ನಲವತ್ತೆಂಟು ಪಾಯಿಂಟ್ ಮೂರು ಓವರ್ಗಳಲ್ಲಿ ಮುನ್ನೂರ ನಲವತ್ತೊಂದು ರನ್ ಹೊಡೆಯುವ ಮೂಲಕ ಐದು ವಿಕೆಟ್ ಗಳಿಂದ Semi Final ಪಂದ್ಯದಲ್ಲಿ ಭರ್ಜರಿಯಾಗಿ ಗೆದ್ದಿದೆ ಆಸ್ಟ್ರೇಲಿಯಾದ ವಿರುದ್ಧ. ಇನ್ನು ಈ ಪಂದ್ಯದಲ್ಲಿ ನಮ್ಮ ಬೌಲರ್ಸ್ ಯಾರೆಲ್ಲ ಸಖತ್ತಾಗಿ ಬೌಲಿಂಗ್ ಮಾಡಿದ್ರ ಅಂತ ನೋಡೋದಾಯ್ತು ಅಂತಂದ್ರೆ, ಬೌಲರ್ಸ್ ವಿಚಾರಕ್ಕೆ ಬರೋದಾಯ್ತು ಅಂತಂದ್ರೆ, ಕ್ರಾಂತಿ ಗೌಡ ಒಂದು ವಿಕೆಟ್ ತೆಗೆದ್ರೆ ಅಮನ್ಜೀತ್ ಕೌರ್ ಒಂದು ವಿಕೆಟ್ ಆದ್ರೆ ತೆಗೆದಿದ್ದಾರೆ. ಇನ್ನು ರಾಧಾ ಯಾದವ್ ಬಂದ್ಬಿಟ್ಟು ಒಂದು ವಿಕೆಟ್ ಆದ್ರೆ ತೆಗಿತಾರೆ ಅಂತಾನೆ ಹೇಳ್ಬೋದು. ಇನ್ನು ಚರಣಿ ಎರಡು ವಿಕೆಟ್ ಮತ್ತು ದೀಪ್ತಿ ಶರ್ಮಾ ಎರಡು ವಿಕೆಟ್ ಆದ್ರೆ ತೆಗೆದಿದ್ದಾರೆ. ಇನ್ನು ನಮ್ಮ ಭಾರತ ತಂಡ ಈ ಬಾರಿಯ ಫೈನಲ್ ಪಂದ್ಯ ಬಂದ್ಬಿಟ್ಟು ಸೌತ್ ಆಫ್ರಿಕಾ ವಿರುದ್ಧ ಆದ್ರೆ ಆಡ್ತಾ ಇದೆ. ಹೌದು, ಸೌತ್ ಆಫ್ರಿಕಾನು ಕೂಡ ಈ ಒಂದೇ ಒಂದು ಬಾರಿ ಫೈನಲ್ ಗೆದ್ದಿಲ್ಲ ಮತ್ತು ನಮ್ಮ ಭಾರತ ತಂಡ ಕೂಡ ಗೆದ್ದಿಲ್ಲ. ಆ ಕಾರಣದಿಂದಾಗಿ ಎರಡೂ ಗೆದ್ರು ಕೂಡ ಒಳ್ಳೆ ಇದೆ ಮತ್ತು ನಮ್ಮ ಭಾರತ ತಂಡ ಗೆಲ್ಲಿ ಅಂತ ನಾನು ಹೇಳ್ತೇನೆ. ಇನ್ನು ಈ ಪಂದ್ಯದಲ್ಲಿ ನಮ್ಮ ಭಾರತ ತಂಡ ಗೆದ್ದದ್ದು ಹೇಗೆ ಅನ್ಸುತ್ತಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.